ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು. ಕನ್ನಡ ಅಂತ ಹೇಳಿದ್ರೆ ಅದು ಕೇವಲ ಭಾಷೆಯಲ್ಲ. ಕನ್ನಡ ಅಂತ ಹೇಳಿದ್ರೆ ಅದು ನಮ್ಮ ಸರ್ವಸ್ವ. ಕನ್ನಡ ಅಂತ ಹೇಳಿದ್ರೆ ಅದು ನಮಗೆ ಅನ್ನ ನೀಡುವ ಭಾಷೆ. ಕನ್ನಡ ಅನ್ನೋದು ಕೇವಲ ದುಂಡಗಿನ ಅಕ್ಷರವಲ್ಲ. ಕನ್ನಡದ ಅಧ್ಯಾಯ ಮಾಡಿದವನಿಗಷ್ಟೇ ಗೊತ್ತು ಕನ್ನಡದ ಅಕ್ಷರಗಳ ಘಮಲು. ಕನ್ನಡ ಸಾಹಿತ್ಯ ತಿಳಿದವನಿಗೆ ಗೊತ್ತು ಕನ್ನಡದ ಅಕ್ಷರಗಳು ಅಂತ ಹೇಳಿದ್ರೆ ಅದು ಚಪ್ಪರಿಸಿ ತಿನ್ನುವ ಭೋಜನ. ಅಂತಹ ಕನ್ನಡ ಸಾಹಿತ್ಯವನ್ನ ವಿಶ್ವದಾದ್ಯಂತ ಪಸರಿಸಿದಂತಹ ನಮ್ಮ ಹೆಮ್ಮೆಯ ಲೇಖಕಿ, ಸಾಹಿತಿ ಭಾನು ಮುಷ್ತಾಕ್ ರವರು ಇವತ್ತು ಬೂಕರ್ ಪ್ರಶಸ್ತಿಯನ್ನ ನಮ್ಮ ಕನ್ನಡಕ್ಕೆ ತಂದುಕೊಟ್ಟಿದ್ದಾರೆ. ಅಂತಹ ಖ್ಯಾತ ಬರವಣಿಗೆಗಾರ್ತಿ ನಮ್ಮ ಕನ್ನಡ ನಾಡಿನ ಹೆಮ್ಮೆ. ದಸರಾ ಅಂತ ಹೇಳಿದ್ರೆ ಅದು ಕೇವಲ ಒಂದು ಧರ್ಮದ ಹಬ್ಬವಲ್ಲ. ದಸರಾ ಅಂತ ಹೇಳಿದ್ರೆ ಅದು ನಮ್ಮ ನಾಡ ಹಬ್ಬ. ಮಹಿಷಾಸುರನ ಊರು, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಆಚರಿಸುವ ದಸರಾ ಅಂತ ಹೇಳಿದ್ರೆ ಅದು ನಮ್ಮ ಮನೆ ಮನೆಗಳಲ್ಲಿ ಆಚರಿಸುವ ಹಬ್ಬಕ್ಕಿಂತ ಪವಿತ್ರ. ದಸರಾ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಹೆಮ್ಮೆಯ ಹಬ್ಬ. ದಸರಾ ಅಂತ ಹೇಳಿದ್ರೆ ಕೋಟ್ಯಾಂತರ ಕನ್ನಡಿಗರ ಕಣ್ಣಿನಲ್ಲಿ ಗರ್ವದಿಂದ ಹೇಳುವ ನಾಡ ಹಬ್ಬ. ಅಂತಹ ಹಬ್ಬಕ್ಕೆ ಕೆಂಪು ಮತ್ತು ಹಳದಿ ಬಾವುಟದ ಬಣ್ಣವಷ್ಟೇ ಸೀಮಿತ ಬಿಟ್ಟರೆ ಕೇಸರಿ, ಬಿಳಿ, ಹಸಿರು ಅನ್ನುವ ಧರ್ಮದ ಬಣ್ಣವನ್ನ ತಂದಿಡಬೇಡಿ. ಧರ್ಮವನ್ನ ತರದೆ ದಸರಾವನ್ನ ಆಚರಿಸೋಣ. ಖ್ಯಾತ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ರಿಂದ ಈ ಬಾರಿಯ ವೈಭವದ ದಸರಾದ ದೀಪವನ್ನ ಹಚ್ಚಿ ಮತ್ತೆ ಕನ್ನಡವನ್ನ ಬೆಳಗೋಣ.